ಏಪ್ರಿಲ್ ಇಪ್ಪತ್ತೆಂಟರಂದು ಶಿರಸಿಗೆ ನರೇಂದ್ರ ಮೋದಿ. ಬೃಹತ್ ಬಹಿರಂಗ ಸಭೆಯಲ್ಲಿ ಭಾಗವಹಿಸಲಿರುವ ಮೋದಿ. ಟಿಕೆಟ್ ಕೈತಪ್ಪಿದ್ದ ಕಾರಣ ಪಕ್ಷದ ಪ್ರಚಾರದಿಂದ ದೂರ ಸರಿದಿರುವ ಸಂಸದ ಅನಂತಕುಮಾರ್ ಹೆಗಡೆ. ರಾಜ್ಯ ರಾಷ್ಟ್ರ ನಾಯಕರ ಸಂಧಾನಕ್ಕೂ ಒಪ್ಪದೆ ದೂರ ಸರಿದ ಹೆಗಡೆ. ಹೆಗಡೆ ಮುನಿಸು ತಣ್ಣಗಾಗಿಸಲು ಹೊಸ ಆಫರ್ ನೀಡಿರುವ ರಾಜ್ಯ ನಾಯಕರು. ಮುನಿಸು ಮರೆತು ಜೋಡೆತ್ತಿನಂತೆ ಕೆಲಸ ಮಾಡಲು ಸಿದ್ಧ ಎಂದ ಕಾಗೇರಿ. ಉತ್ತರ ಕನ್ನಡ ಲೋಕಸಭಾ ಬಿಜೆಪಿ ಟಿಕೆಟ್ ಕೈತಪ್ಪಿದ ಕಾರಣ ಮುನಿಸಿಕೊಂಡಿರುವ ಸಂಸದ ಅನಂತಕುಮಾರ್ ಹೆಗಡೆ ಪ್ರಚಾರಕ್ಕೂ ಬಾರದೆ ದೂರ ಸರಿದಿದ್ದಾರೆ. ಆದರೆ ಇದೀಗ ಏಪ್ರಿಲ್ ಇಪ್ಪತ್ತೆಂಟರಂದು ನರೇಂದ್ರ ಮೋದಿ ಅವರು ಜಿಲ್ಲೆಗೆ ಪ್ರಚಾರಕ್ಕೆ ಆಗಮಿಸುತ್ತಿದ್ದು, ಮೋದಿ ಭೇಟಿ ವೇಳೆಯಾದರೂ ಮುನಿಸು ಮರೆತು ಸಭೆಯಲ್ಲಿ ಭಾಗಿಯಾಗುತ್ತಾರಾ ಎಂಬ ನಿರೀಕ್ಷೆ ಸಾಕಷ್ಟು ಕುತೂಹಲ ಮೂಡಿಸಿದೆ. ಸದಾ ವಿವಾದಿತ ಹೇಳಿಕೆ ಮೂಲಕವೇ ಸದ್ದು ಮಾಡಿ ಕಳೆದ ಮೂವತ್ತು ವರ್ಷಗಳಿಂದ ಸೋಲು ಕಾಣದೆ ಸಂಸದರಾಗಿದ್ದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದ ಅನಂತಕುಮಾರ್ ಹೆಗಡೆ ಲೋಕಸಭೆ ಟಿಕೆಟ್ ಕೈತಪ್ಪುತ್ತಿದ್ದಂತೆ ಕ್ಷೇತ್ರದಿಂದ ಮಾಯವಾಗಿದ್ದರು. ತನ್ನ ರಾಜಕೀಯ ವಿರೋಧಿ ಕಾಗೇರಿಗೆ ಟಿಕೆಟ್ ಸಿಕ್ಕ ನಂತರ ಪ್ರಚಾರಕ್ಕೂ ಬಾರದೆ, ನಾಯಕರ ಫೋನ್ ಕರೆಯನ್ನು ಸ್ವೀಕರಿಸದೆ ಪಕ್ಷದಿಂದಲೇ ದೊಡ್ಡ ಅಂತರ ಕಾಪಾಡಿಕೊಂಡಿದ್ದರು. ಇನ್ನು ಹೆಗಡೆ ಮೌನ ಪಕ್ಷದಲ್ಲಿ ಆಂತರಿಕ ಬಿಕ್ಕಟ್ಟು ತಂದಿಟ್ಟರೆ ಅವರ ಬೆಂಬಲಿಗರು ಪಕ್ಷದ ವಿರುದ್ಧವೇ ಪ್ರಚಾರಕ್ಕಿಳಿದಿದ್ದು ಕ್ಷೇತ್ರದಲ್ಲಿ ಬಿಜೆಪಿಗೆ ದೊಡ್ಡ ಹಿನ್ನಡೆ ತಂದಿಟ್ಟಿತ್ತು. ಈ ಕಾರಣದಿಂದ ಖುದ್ದು ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಭೇಟಿ ಮಾಡಿ ಪ್ರಚಾರಕ್ಕೆ ಕರೆತರುವ ನಿರಂತರ ಪ್ರಯತ್ನ ಮಾಡುತ್ತಲೇ ಇದ್ದರೂ ಸಫಲವಾಗಿಲ್ಲ.
ಇನ್ನು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ, ಅಮಿತ್ ಶಾ ಸಹ ಕರೆ ಮಾಡಿದರೂ ಕರೆ ಸ್ವೀಕರಿಸದೆ ದೂರ ಉಳಿದಿದ್ದಾರೆ. ಹೀಗಾಗಿ ಅನಂತಕುಮಾರ್ ಹೆಗಡೆಯಿಂದಾಗಿ ಪಕ್ಷಕ್ಕೆ ಆಗುವ ನಷ್ಟ ತಪ್ಪಿಸಲು ಕಾಗೇರಿ ಸೇರಿದಂತೆ ಬಿಜೆಪಿ ಜಿಲ್ಲಾ ನಾಯಕರು ನಿರಂತರ ಪ್ರಯತ್ನದಲ್ಲಿದ್ದು ಹೆಗಡೆ ಪ್ರಚಾರಕ್ಕೆ ಬರುವ ಭರವಸೆ ನೀಡಿದ್ದಾರೆ.
ನಮ್ಮ ಒಬ್ಬರು ಎಮ್ ಎಲ್ ಎಗಳು, ನಮ್ಮ ಒಬ್ಬರು ಎಂ ಪಿಗಳು ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಹೆಬ್ಬಾರ್ ಅವರು, ಅನಂತಕುಮಾರ್ ಹೆಗಡೆ ಅವರು ಹೇಗೆ ತೊಡಗಿಸ್ಕೊಳ್ತಾರೆ, ನಮ್ಗೆ ಯಾಕೋ ಒಂದು ಸ್ವಲ್ಪ ಅವರ ತೊಡಗಿಸ್ಕೊಳ್ಳುವಿಕೆ ಬಗ್ಗೆ ಬಿ ಜೆ ಪಿ ಯಾಕೋ ಮೃದು ಧೋರಣೆಯಲ್ಲಿದೆ ಅಂತ ತಾವು ತಮ್ಮ ಮಾತನ್ನು ಹೇಳಿದಿರಿ. ಆದರೆ ನಾನು ಬಹಳ ಸ್ಪಷ್ಟಪಡಿಸ್ತೇನೆ, ಅನಂತಕುಮಾರ್ ಹೆಗಡೆಯವರು ಇದುವರೆಗೂ ಸಂಸದರಾಗಿ, ಕೇಂದ್ರ ಸಚಿವರಾಗಿ ನಮ್ಮ ಕ್ಷೇತ್ರದ ದೇಶದ ಅಭಿವೃದ್ಧಿಯಲ್ಲಿ ತಮ್ಮದೇ ವಿಚಾರ ಶೈಲಿಯಲ್ಲಿ ಅವರು ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ನಾನು ಸಂಸದನಾದ ನಂತರ ಅವ್ರ ಸಲಹೆ ಸೂಚನೆಯನ್ನು ಪಡೆದು ನಮ್ಮ ಜಿಲ್ಲೆಯ ಅಥವಾ ಈ ಆಡಳಿತ ವ್ಯವಸ್ಥೆಯ ನಾನು ಭಾಗವಹಿಸುವಿಕೆಯ ಬಗ್ಗೆ ಅವ್ರ ಜೊತೆಗೆ ಮಾತನಾಡಿ ಅವ್ರ ಸಲಹೆ ಸೂಚನೆಗಳನ್ನು ಪಡಿತೀನಿ. ಹೆಬ್ ಅವರೂ ಸಹ ಸಕ್ರಿಯವಾಗಿ ಅವರು ಚುನಾವಣಾ ಪ್ರಕ್ರಿಯೆಯಲ್ಲಿ ಈ ಪ್ರಚಾರ ಕಾರ್ಯದಲ್ಲಿ ತೊಡ್ಕೊಳ್ಬೇಕು ಅಂತ ನಮ್ಮ ಜಿಲ್ಲಾಧ್ಯಕ್ಷರು ಶ್ರೀಯುತ ಎನ್ ಎಸ್ ಹೆಗಡೆಯವರು, ಇನ್ನೂ ಕೆಲವು ನಮ್ಮ ಪ್ರಮುಖ ಪದಾಧಿಕಾರಿಗಳು ಅವರನ್ನು ಭೇಟಿ ಮಾಡಿ ವೈಯಕ್ತಿಕವಾಗಿ ಖುದ್ದಾಗಿ ಅವರು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ನಾನು ಸಮಯ ಕೇಳಿದ್ದೀನಿ ಅವ್ರ ಭೇಟಿಗೆ, ಸಮಯ ಕೊಟ್ಟ ತಕ್ಷಣ ಹೋಗಿ ಭೇಟಿ ಮಾಡಿ ನಾನು ಮಾತನಾಡ್ತೀನಿ. ಹೆಬ್ಬಾರ್ ಅವರು ಅವರು ನಮ್ಮ ಎಮ್ ಎಲ್ ಎ ಅವರು, ಅವರು ನಮ್ಮ ಪಕ್ಷದ ಅಬ್ ಅಭಿವೃದ್ಧಿ ಅಭ್ಯರ್ಥಿಯ ಗೆಲುವಿಗೆ ಅವರು ನಿಶ್ಚಿತವಾಗಿ ಶ್ರಮಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ನಾವು ಅಣ್ಣ ತಮ್ಮಂದಿರಂತೆ ಜೋಡೆತ್ತಿನಂತೆ ಒಟ್ಟಿಗೆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದೀವಿ. ನೀವು ಬರೋ ದಿನಗಳಲ್ಲಿ ನಿಶ್ಚಿತವಾಗಿ ಅದೇ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು ಅಂತ ನಮ್ಮ ಅಪೇಕ್ಷೆ ಇದೆ. ಹಾಗೆ ಮಾಡೋದಕ್ಕೆ ನಮ್ಮ ಪ್ರಯತ್ನ ಮಾಡ್ತೀವಿ. ನೂರಕ್ಕೆ ನೂರರಷ್ಟು ಬಿ ಜೆ ಪಿಯ ಕಾರ್ಯಕರ್ತರು ಒಟ್ಟಾಗಿ ಒಂದಾಗಿ ಮೋದಿಜಿಯವರು ಪ್ರಧಾನಿ ಆಗೋದಕ್ಕೆ ಈ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾದ ನನ್ನ ಗೆಲುವಿಗೆ ಶ್ರಮಿಸ್ತಾರೆ. ಅನಂತಕುಮಾರ್ ಹೆಗಡೆ ಅವರು ಚುನಾವಣೆ ಪ್ರಕ್ರಿಯೆಗಳಲ್ಲಿ ತೊಡಗಿಸ್ಕೊಳ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ. ನಮ್ಮ ಗೆಲುವಿಗೆ ಅವರೂ ಕಾರಣೀಕರ್ತರ ಆಗೇ ಆಗ್ತಾರೆ. ಬಿ ಜೆ ಪಿಯಿಂದ ಅವರು ಆರು ಬಾರಿಗೆ ಆರಿಸಿ ಬಂದು ಕೇಂದ್ರ ಮಂತ್ರಿಯಾಗಿ ಕೆಲಸ ಮಾಡಿರುವಂಥವರು. ನಾನು ಅವರು ನಾವೆಲ್ಲರೂ ಅವರು ಒಂದೇ ವಿಚಾರಕ್ಕೋಸ್ಕರವಾಗಿ ನಿರಂತರವಾಗಿ ನಾವು ಕೆಲಸ ಮಾಡ್ತಿದ್ದಂಥವ್ರು. ಅವರು ನಾವು ಒಟ್ಟಿಗೆ ಒಂದೇ ವಿಚಾರಕ್ಕೆ ಕೆಲಸ ಮಾಡ್ತಿರುವಂಥವ್ರು. ಅವರು ಈ ವಿಚಾರಕ್ಕೆ ಬದ್ಧವಾಗಿ ಯಾವತ್ತೂ ಇದ್ದಾರೆ, ಈ ವಿಚಾರಕ್ಕೆ ಬದ್ಧವಾಗಿ ಯಾವತ್ತೂ ಇದ್ದಾರೆ ಅವರು. ಹಾಗಾಗಿ ಈ ವಿಚಾರದ ಗೆಲುವಿಗೆ ಅವರು ತಮ್ಮ ಇತ್ತೀಚಿನ ನಮ್ಮ ಜಿಲ್ಲೆಯ ಪ್ರವಾಸಗಳಲ್ಲಿ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ಬಿ ಜೆ ಪಿ ಈ ಕ್ಷೇತ್ರದಲ್ಲಿ ಯಾರಿಗೇ ಟಿಕೆಟ್ ಕೊಟ್ಟರು ಆರ್ಸ್ ಬರಬೇಕು ಅನ್ನೋ ಮಾತುಗಳನ್ನು ಅವರು ಬಲವಾಗಿ ಹೇಳಿರೋದನ್ನು ನಾನು ನಾನು ನೀವೆಲ್ಲ ನೋಡಿದ್ದೀವಿ.
ಇನ್ನು ಸಂಸದ ಅನಂತಕುಮಾರ್ ಹೆಗಡೆ ಮುನಿಸು ಇಂದು ನಿನ್ನೆಯದಲ್ಲ. ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ತಾನು ಸೂಚಿಸದ ವ್ಯಕ್ತಿಗಳಿಗೆ ಟಿಕೆಟ್ ನೀಡಿಲ್ಲ ಎಂಬ ಕಾರಣದಿಂದ ಪಕ್ಷದ ಪ್ರಚಾರಕ್ಕೂ ಬಾರದೆ ದೂರ ಉಳಿದರೆ ಅಂಕೋಲಾದಲ್ಲಿ ನಡೆದ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರ್ಯಕ್ರಮಕ್ಕೂ ಗೈರಾಗಿ ಮೌನಕ್ಕೆ ಶರಣಾಗಿದ್ದರು. ಇದರ ಪ್ರತಿಫಲವಾಗಿ ಭಟ್ಕಳ, ಕಾರವಾರ, ಶಿರಸಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಹೆಗಡೆ ಬೆಂಬಲಿಗರ ಬಂಡಾಯದಿಂದ ಅಲ್ಪಮತದಲ್ಲಿ ಸೋಲು ಕಾಣಬೇಕಾಯಿತು. ಇನ್ನು ತನಗೆ ಲೋಕಸಭಾ ಟಿಕೆಟ್ ಸಿಗಲಿದೆ ಎಂದು ನಂಬಿಕೆ ಇಟ್ಟಿದ್ದ ಹೆಗಡೆ ಕ್ಷೇತ್ರದಲ್ಲಿ ಪ್ರಚಾರ ಮಾಡಿದ್ದರು. ನಾಲ್ಕು ವರ್ಷ ಕಾಣೆಯಾಗಿದ್ದವರು ಚುನಾವಣೆ ಸಮೀಪಿಸುತ್ತಿದ್ದಂತೆ ಕಾರ್ಯಕರ್ತರ ಭೇಟಿ, ಸಭೆ ನಡೆಸಿದ್ದ ಹೆಗಡೆ ಟಿಕೆಟ್ ಕೈತಪ್ಪುತ್ತಿದ್ದಂತೆ ಮತ್ತೆ ಕ್ಷೇತ್ರದ ಪಕ್ಷದ ರಾಜಕೀಯದಿಂದ ದೂರ ಸರಿದಿದ್ದಾರೆ. ಇನ್ನು ಕೆಲವು ಮೂಲಗಳ ಪ್ರಕಾರ ಹೆಗಡೆ ರಾಜ್ಯ ರಾಜಕಾರಣಕ್ಕೆ ಬರಲಿದ್ದಾರೆ ಎಂಬ ಸುದ್ದಿಗಳಿವೆ. ಹೀಗಾಗಿ ಮೋದಿ ಕಾರ್ಯಕ್ರಮಕ್ಕೆ ಆಗಮಿಸುವ ನಿರೀಕ್ಷೆ ಸ್ಥಳೀಯ ನಾಯಕರದ್ದಾಗಿದ್ದು, ಮೋದಿ ಭೇಟಿಯಿಂದ ಹೆಗಡೆ ಮುನಿಸು ತಣ್ಣಗಾಗುವ ನಿರೀಕ್ಷೆ ಹೊಂದಿದ್ದಾರೆ. ಸಂಸದ ಅನಂತಕುಮಾರ್ ಹೆಗಡೆ ಕ್ಷೇತ್ರದಲ್ಲಿ ಪಕ್ಷದ ಕಾರ್ಯಚಟುವಟಿಕೆಯಿಂದ ದೂರ ಸರಿದಾಗೆಲ್ಲ ಬಿಜೆಪಿ ಸೋಲು ಕಂಡಿದೆ. ಇನ್ನು ಹೆಗಡೆಯವರನ್ನು ರಾಜ್ಯ ರಾಜಕಾರಣಕ್ಕೆ ಕರೆತಂದು ಕಾಗೇರಿಯವರನ್ನು ರಾಷ್ಟ್ರ ರಾಜಕಾರಣಕ್ಕೆ ಕಳುಹಿಸುವ ಇರಾದೆ ಸ್ಥಳೀಯ ನಾಯಕರದಾಗಿದ್ದು, ಹೆಗಡೆ ಮುಂದೆ ಸ್ಥಳೀಯ ನಾಯಕರು ಬೇಡಿಕೆ ಇಟ್ಟಿದ್ದಾರೆ. ಹೀಗಾಗಿ ಹೆಗಡೆಯವರನ್ನು ಮನವೊಲಿಸಿ ಸಂಧಾನ ಮಾಡುವ ಕಾರ್ಯ ನಿರಂತರ ನಡೆಯುತ್ತಿದ್ದು, ಮೋದಿ ಭೇಟಿ ಹೆಗಡೆ ಮುನಿಸನ್ನು ತಣ್ಣಗಾಗಿಸುತ್ತಾ ರಾಜ್ಯ ರಾಜಕಾರಣಕ್ಕೆ ಹೆಗಡೆ ಬರಲಿದ್ದಾರಾ ಎಂಬುದನ್ನು ಕಾದು ನೋಡಬೇಕಿದೆ.